ಕಾಂಗ್ರೆಸ್ನವ್ರ ಜೋಬಿಗೆ. ಎರಡು ಕ್ವಾರ್ಟರ್ ಕುಡಿದ್ರೆ ಎಷ್ಟು ಹೇಳ್ತಾಯಿ? ನಿಮ್ ಖಾತೆಗೆ ಕೊಟ್ಟಿದ್ದೆಷ್ಟು? ನಿಮ್ ಗಂಡನ್ ಜೋಬಿನ ಕೈ ಕೈ ಜೋಬಿಗೆ ಕೈ ಹಾಕಿ ಕಿತ್ತಿದ್ದೆಷ್ಟು? ನೆಂಟರು ಬಂದ್ರೆ ಇನ್ನೂ ಜಾಸ್ತಿ. ಎರಡು ಕ್ವಾರ್ಟರ್ ಕುಡಿದ್ರೆ ಡಬಲ್ಲು. ಇದು ಮೋಸದ ಲೆಕ್ಕಾಚಾರ, ಇದು ಮೋಸದ ಲೆಕ್ಕಾಚಾರ. ಹೆಂಗಸರಿಗೆ ಫ್ರೀ, ಗಂಡನ್ ಜೋಬಿಗೆ ಕತ್ರಿ. ಬರೀ ಪಿಕ್ ಪ್ಯಾಕೆಟ್ ಅಂದಿದ್ರೆ ಗೊತ್ತಿಲ್ಲದೆ ಮಾಡ್ತಾರೆ ಅಂತ ಅನ್ಕೋಬೋದಿತ್ತು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರು. ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ನಡೆಯುತ್ತ ಈಗ? ಎಷ್ಟು ಕೊಡ್ಬೇಕು? ಇದಕ್ಕಿಂತ ಮನೆ ಆರ್ಡ್ರು ಬೇಕಾ? ವಾಹನ ತಗೊಂಡ್ರೆ ಮುಂಚೆ ಎಷ್ಟು ಕಟ್ತಿದ್ರಿ, ಅದು ಒಂದೂವರೆ ಪಟ್ಟು ಕಟ್ಟಬೇಕು. ನೀವೊಂದ್ ಸೈಟ್ ತಗೊಳಂಗಿಲ್ಲ, ಸೈಟ್ ತಗೊಳೋದು ಅರ್ಧ ಭಾಗ ದುಡ್ಡನ್ನ ರಿಜಿಸ್ಟ್ರೇಷನ್ಗೆ ಕಟ್ಟಬೇಕು. ಅಷ್ಟು ಮಾತ್ರ ಅಲ್ಲವಾ, ಈಗೊಂದು ಅಬ್ಕಾರಿ ಟ್ಯಾಕ್ಸ್ ಅಂತ ಶುರು ಮಾಡ್ಕೊಂಡವ್ರೆ. ಎಲ್ಲಾ ಎಣ್ಣೆ ಅಂಗಡಿಯವರು ಕಲೆಕ್ಷನ್ ಮಾಡಿ ಕೊಡ್ಬೇಕು. ಒಂದು ಎನ್ ಒ ಸಿ ತಗೊಳಕ್ಕೆ ಪ್ಲಾನ್ ಸ್ಯಾಂಕ್ಷನ್ಗೆ ಅದಕ್ಕೂ ರೊಕ್ಕ ಕೊಡಬೇಕು, ಚೇಂಜ್ ಆಫ್ ಯೂಸಿಗೆ ಅದಕ್ಕೂ ರೊಕ್ಕ ಕೊಡಬೇಕು, ಕಸದ ಮೇಲೂ ಟ್ಯಾಕ್ಸು, ಬರ್ತ್ ಸರ್ಟಿಫಿಕೇಟ್ಗೂ ಡಬಲ್ಲು, ಡೆತ್ ಸರ್ಟಿಫಿಕೇಟ್ಗೂ ಡಬಲ್ಲು, ಗಾಯ ಆದ್ರೆ ವುಂಡೆಡ್ ಸರ್ಟಿಫಿಕೇಟ್ಗೂ ಡಬಲ್ಲು. ಇದನ್ನ ಪಿಕ್ ಪ್ಯಾಕೆಟ್ ಅಂತೀರೋ ಹಗಲು ದರೋಡೆ ಅಂತೀರೋ? ಚಂಬಲ್ ಕಣಿವೆ ಡಕಾಯಿತರು ರಾತ್ರಿ ಬರ್ತಿದ್ರು ದರೋಡೆ ಮಾಡಕ್ಕೆ. ಕಾಂಗ್ರೆಸ್ ಕಳ್ಳರು ಹಗಲೇ ದರೋಡೆ ಮಾಡ್ತಾ ಇದ್ದಾರೆ, ಹಗಲೇ ದರೋಡೆ ಮಾಡ್ತಾ ಇದ್ದಾರೆ. ಈಗ ಹೇಳಿ ಸಿದ್ದರಾಮಯ್ಯನವರೇ, ಪ್ರೀತಮ್ ಗೌಡ್ರೆ, ಎಲ್ಲ ಚೆನ್ನಾಗಿದೆಯಾ? ಎಲ್ಲ ಆಡಳಿತ ಚೆನ್ನಾಗಿದೆಯಾ? ನಾನ್ ನಿಮ್ಮನ್ನು ಕೇಳಕ್ ಬಂದಿದ್ದೀನಿ, ಈ ಕಾಂಗ್ರೆಸ್ ಆಡಳಿತದಲ್ಲಿ ಎಲ್ಲ ಚೆನ್ನಾಗಿದೆಯಾ? ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ. BJP ಸರ್ಕಾರ ಅಭಿವೃದ್ಧಿಪಡಿಸಿದ ರಸ್ತೆಯ ಗುಂಡಿ ಮುಚ್ಚ ಯೋಗ್ಯತೆ ಇದೆ ಅವರಿಗೆ. ಲಂಚ ಇಲ್ದಲೆ ಯಾವ್ದಾದ್ರು ಕಚೇರಿನಲ್ಲಿ ಏನೇ ಹೇಳಿ ಯಜಮಾನ್ರೆ, ತಾಲೂಕ್ ಕಚೇರಿನಲ್ಲಿ ನಿಮ್ ಕೆಲಸ ಆಗುತ್ತಾ? ಸರ್ವೆ ಬಂದ್ ಸರ್ವೆ ಮಾಡ್ತಾನ? ಪಕ್ಕಾ ಬೋರ್ಡ್ ಮಾಡ್ಕೊಡ್ತಾರ? ಎಲ್ಲ ಚೆನ್ನಾಗಿದೆಯಂತೆ. ಬಿಜೆಪಿಯವ್ರದ್ದು ಹೊಟ್ಟೆ ಕಿಚ್ಚಂತೆ. ನಾನ್ ನಿಮಗೆ ಹೇಳಕ್ ಬಂದಿದ್ದೇನೆ, ಇವತ್ತು ಮೈಸೂರಿನಿಂದ ನಿನ್ನೆ ಪ್ರಾರಂಭ ಆಯ್ತು. ಹನಿ ಹನಿ ಕೂಡಿದ್ರೆ ಹಳ್ಳ, ಹಳ್ಳ ಕೂಡಿದ್ರೆ ನದಿ, ನದಿ ನದಿ ಕೂಡಿದ್ರೆ ಮೂರನೇ ತಾರೀಕಿನ ಹೊತ್ತಿಗೆ ಇಡೀ ರಾಜ್ಯದಲ್ಲಿ ಜನಾಕ್ರೋಶದ ಹೆತ್ತರೆ ಈ ಸರ್ಕಾರವನ್ನ ಮುಳುಗಿಸೋದು ಗ್ಯಾರಂಟಿ.